ನಾವು ಇಟ್ಟರೆ ಶಾಪ, ಕೊಟ್ಟರೆ ವರ ಅನ್ನೋ ಥರ ಆಗಿದೆ ಇವತ್ತಿನ ದಿನ. ಮುಖ್ಯಮಂತ್ರಿಗಳ ಒಂದು ಆರ್ಥಿಕ ಸಲಹೆಗಾರರು ಅವರು ಕೂಡ ಹೇಳಿದ್ದಾರೆ, ಇಲ್ಲ Karnataka number 1 in corruption. ಯಾರು ಮುಂದೆ ಮುಖ್ಯಮಂತ್ರಿ ಆಗ್ತಾರೆ, ಯಾರು ಗದ್ದುಗೆ ನಡೀತಾರೆ, ಅದರಲ್ಲಿ ತೊಡಗ್ಬಿಟ್ಟಿದ್ದಾರೆ ಹೊರತು ನಾವು 5 ಗ್ಯಾರಂಟಿ ಕೊಟ್ಟಿದ್ದೀವಲ್ಲ ಬಿಡು, ಇನ್ನೇನಿದೆ ಅನ್ನೋ ರೀತಿಲಿ ಅವರು ಮನೋಭಾವದಲ್ಲಿ ರಿಲ್ಯಾಕ್ಸ್ಡ್ ಆಗಿದ್ದಾರೆ ಅಷ್ಟೇ.
2 ವರ್ಷ ಆಯ್ತು ಈ ಸರ್ಕಾರ ಬಂದು, ಕಂಪ್ಲೀಟ್ ಕಾಸು ಖಾಲಿ ಆಗೋಗ್ಬಿಟ್ಟಿದೆ. ಇವ್ರಿಗೆ ಇನ್ನೇನ್ ಮಾಡಕ್ ಸಾಧ್ಯ ಇವ್ರು ಇವಾಗ?
ಈಗ ಒಂದು ಡೆಮೊಕ್ರೆಟಿಕ್ ಇನ್ಸ್ಟಿಟ್ಯೂಟಲ್ಲಿ ಎಲ್ಲ ನಮ್ಮ ಹಿಂಬಾಲಕರು, ನಮ್ಮ ಒಂದು ಬೆಂಬಲಿಗರೇ ಇದ್ಬಿಟ್ರೆ ನಾವು ಆಡಿದ್ದೇ ಆಟ, ನಾವು ಕೊಟ್ಟರೆ ಏನಂತ ಅದೊಂದು ಗಾದೆ ಇದೆ, ನಾವು ಇಟ್ಟರೆ ಶಾಪ ಕೊಟ್ಟರೆ ವರ ಅನ್ನೋ ಥರ ಆಗಿದೆ ಇವತ್ತಿನ ದಿನ. ಬಟ್ ಅವರು ಇವತ್ತು ಮುಖ್ಯವಾಗಿ ಹೇಳೋದಾದರೆ ಯಾರು ಮುಖ್ಯಮಂತ್ರಿಗಳ ಒಂದು ಆರ್ಥಿಕ ಸಲಹೆಗಾರರು ಬಸವರಾಜ್ ರಾಯರೆಡ್ಡಿ ಅವರು ಕೂಡ ಹೇಳಿದ್ದಾರೆ, ಇಲ್ಲ Karnataka number 1 in corruption. ಮತ್ತು ಅವ್ರ ಭಾಗದ ಶಾಸಕರು ಕೂಡ, congress ಶಾಸಕರು ಹೇಳಿದ್ದಾರೆ, ಅನುದಾನ ಇಲ್ಲ, ಈ ಗ್ಯಾರಂಟಿಗಳು ಕೊಟ್ಬಿಟ್ಟು ನಾವು ಜನರ ಹತ್ರ ಏನು ಹೇಳೋಕ್ಕಾಗ್ತಾಯಿಲ್ಲ, ಬಿಡೋಕ್ಕಾಗ್ತಾಯಿಲ್ಲ, ಅನುದಾನದ ಕೊರತೆ ಎದ್ದು ಕಾಣ್ತಾ ಇದೆ, ನಾವು ಯಾವುದೇ ರೀತಿ ಅಭಿವೃದ್ಧಿನೂ ಮಾಡಲಿಕ್ಕೂ ಕೂಡ ಆಗ್ತಾ ಇಲ್ಲ, ಭಾಳಷ್ಟು ಕಷ್ಟ ಆಗಿದೆ ಅನ್ನೋದು ಕೂಡ ಅವ್ರ ಭಾಗದ ಅವರ ಶಾಸಕರೇ ಹೇಳ್ತಾ ಇದ್ದಾರೆ. ಹೀಗಿದ್ದಾಗ ಇದು ತೋರಿಸುತ್ತೆ ಏನಾಗ್ತಾ ಇದೆ ಸರ್ಕಾರದಲ್ಲಿ, ಯಾವ ರೀತಿ ಇದೆ. ಸುಮ್ಮನೆ ಅವ್ರು ಹೆಂಗೆ ಟ್ರೀಟ್ ಮಾಡ್ತಾ ಇದ್ದಾರೆ ಅಂದರೆ, ನಮ್ಮ ಹತ್ರ ನಂಬರ್ ಇದೆ, ನಾವು ಹೇಳಿದ್ದನ್ನು ನೀವು ಮಾಡ್ಕೊಂಡು ಹೋಗಿ. ಬಟ್ ಇವಾಗಿನ ಸರ್ಕಾರ ಏನಾಗಿದೆ, ಕಂಪ್ಲೀಟಾಗಿ ಅದನ್ನೆಲ್ಲ ನಿರ್ಲಕ್ಷ್ಯ ಮಾಡಿ ಯಾರು ಮುಂದೆ ಮುಖ್ಯಮಂತ್ರಿ ಆಗ್ತಾರೆ, ಯಾರು ಗದ್ದುಗೆ ನಡೀತಾರೆ, ಅದರಲ್ಲಿ ತೊಡಗ್ಬಿಟ್ಟಿದ್ದಾರೆ ಹೊರತು ಬೇರೆ ಈ ಜನರ ಒಂದು ಏನು ಆಗು ಹೋಗುಗಳು, ಕಷ್ಟ ನಷ್ಟಗಳು, ನಾವು 5 ಗ್ಯಾರಂಟಿ ಕೊಟ್ಟಿದ್ದೀವಲ್ಲ ಬಿಡು, ಇನ್ನೇನಿದೆ ಅನ್ನೋ ರೀತಿಲಿ ಅವರು ಮನೋಭಾವದಲ್ಲಿ ರಿಲ್ಯಾಕ್ಸ್ಡ್ ಆಗಿದ್ದಾರೆ ಅಷ್ಟೇ. ಜನ ಇವತ್ತು ರೋಡ್ಗಿಳಿದಿದ್ದಾರೆ, ನೀವೇ ನೋಡ್ತಾ ಇದ್ದೀರಾ. ಒಂದು ಕಡೆ ನಮ್ಮ ಮಿತ್ರ ಪಕ್ಷ BJP ಅವರು ಒಂದು ಕಡೆ ಮಾಡ್ತಾ ಇದ್ದಾರೆ, ನಾವು ಕೂಡ ಮಾಡ್ತಾ ಇದ್ದೀವಿ. ಇದೇ ತೋರಿಸುತ್ತೆ, this is just a beginning ಅಂತ ನಾನು ಹೇಳ್ಬೋದು. ಜನ ದಂಗೆ ಹೇಳ್ತಾರೆ ಮುಂದಿನ ದಿನ.
ಇದೇ ಜನ ಯಾರು ಮತವನ್ನ ಕೊಟ್ಟರು ಅವರೇ ಬುದ್ಧಿ ಕಲಿಸ್ತಾರೆ.
ಖಂಡಿತ ಖಂಡಿತ ಮುಂದಿನ ದಿನಗಳಲ್ಲಿ ಅವ್ರಿಗೆ ತಕ್ಕ ಪಾಠ ಕಲಿಸ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ಏನು ನೋಡ್ತಾ ಇದ್ದೀರಾ, ಈ ಜನ ಸೇರಿದಾರಲ್ಲ, ಇದಕ್ಕೆ ಸರ್ಕಾರ ಆದಷ್ಟು ಬೇಗ ಎಚ್ಚೆತ್ಕೋಬೇಕು ಅಂತ ಕೇಳ್ತಾ ಇದ್ದೀವಿ. ಇವತ್ತು ನಮ್ಮ JDS ಸರ್ಕಾರ ಆಗಿರ್ಬೋದು, ನಮ್ಮ ಮೈತ್ರಿ ಆದಂಥ ನಮ್ಮ BJP ಸರ್ಕಾರ ಜೊತೆಗೆ ಇವತ್ತು ವಿಧಾನಸೌಧ ಚಲೋ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಏನಕ್ಕೆ ಅಂದರೆ ನಾರ್ಮಲ್ ಮಿಡಲ್ ಕ್ಲಾಸ್ ಜನ, ಲೋಯರ್ ಮಿಡಲ್ ಕ್ಲಾಸ್ ಜನ ಜೀವನನೇ ಮಾಡೋಕ್ಕಾಗ್ದಿರೋ ಅಷ್ಟು ಎಲ್ಲ ರೇಟ್ ಇನ್ಕ್ರೀಸ್ ಮಾಡಿಬಿಟ್ಟಿದ್ದಾರೆ. ಪ್ರಾಪರ್ಟಿ ಟ್ಯಾಕ್ಸ್ ತಗೊಳ್ರಿ, ಮತ್ತು ಇದು ಪ್ರತಿಯೊಂದು ಫುಡ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಪೆಟ್ರೋಲ್ ಆಗಿರ್ಬೋದು, ನೀವು ಯಾವುದ್ರ ಬಗ್ಗೆ ಮಾತಾಡ್ತೀರಾ? ಮತ್ತು ಇದು ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಟ್ಯಾಕ್ಸ್ ಆಗಿರ್ಬೋದು, ಇದು ಟಿಕೆಟ್ ಪ್ರೈಸಿಂಗ್ ಆಗಿರ್ಬೋದು, ಎಲ್ಲದನ್ನು ಜಾಸ್ತಿ ಮಾಡಿದ್ದಾರೆ. ಮುಂಚೆ ಏನಂತ ಹೇಳಿದ್ರು ಅಂದರೆ, 2 ವರ್ಷ ಆಯಿತು ಈ ಸರ್ಕಾರ ಬಂದು, ಕಂಪ್ಲೀಟ್ ಕಾಸು ಖಾಲಿ ಆಗೋಗ್ಬಿಟ್ಟಿದೆ. ಇವ್ರಿಗೆ ಇನ್ನೇನು ಮಾಡೋಕ್ಕೆ ಸಾಧ್ಯ ಇವ್ರು ಇವಾಗ? ಈಗ ಪ್ರತಿಯೊಂದೂ ಈ ಥರದ್ರಲ್ಲಿ ಪೆಟ್ರೋಲು, ಡೀಸೆಲ್ಲು, ಊಟದಲ್ಲಿ ಪ್ರತಿಯೊಂದರಲ್ಲೂ ಇನ್ಕ್ರೀಸ್ ಮಾಡಿ ಮಾಡಿ 2,000 ರೂಪಾಯಿ ಕೊಡೋದಂತೆ, ಈ ಥರ ವಾಪಸ್ ಜನದ ಹತ್ರ ಕಿತ್ಕೊಳ್ಳೋದಂತೆ. ಇವಾಗ ಮುಂಚೆ ಒಂದು ಹೆಣ್ಮಗು ಒಂದು 2,000 ಇದ್ದಿದ್ರೆ ಒಂದು 5ರಿಂದ 6 ದಿವಸ ಜೀವನ ಮಾಡ್ಬೋದಾಗಿತ್ತು, ಒಂದು 10 ದಿವ್ಸಕ್ಕೆ ಮಾಡ್ಬೋದಾಗಿತ್ತು. ಇವಾಗ ತೊಗೊಂಬಂದಿರೋ ಇವ್ರು ಇದಕ್ಕೆ 2 ದಿವ್ಸಕ್ಕೂ ಸರ್ವೈವಲ್ ಆಗೋಕ್ಕಾಗ್ದಿರಂಗೆ ಮಾಡಾಕ್ಬಿಟ್ಟಿದ್ದಾರೆ. ಈ ಥರ ಮಾಡ್ತಾ ಇದ್ದರೆ ಇನ್ನೇನು ಮಾಡೋದು ಹೇಳ್ರಿ? ಈಗ ಅದಕ್ಕೋಸ್ಕರ ಇವತ್ತು ನೀವು ಏನು ನೋಡ್ತಾ ಇದ್ದೀರಾ, ವಿಧಾನಸೌಧ ಚಲೋ ಅಂದ್ಬಿಟ್ಟಂತ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಬೇಕು ಅಂತ ನಮ್ಮ JDS ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರು ಒಬ್ಬರೇ ಅಂತಲ್ಲ, ನೊಂದಿರೋ ಪ್ರತಿಯೊಬ್ಬರು ರೈತರಾಗಿರ್ಬೋದು, ಮಿಡಲ್ ಕ್ಲಾಸ್ ಜನ ಆಗಿರ್ಬೋದು, ಲೋಯರ್ ಮಿಡಲ್ ಕ್ಲಾಸ್ ಜನ ಆಗಿರ್ಬೋದು, ವ್ಯಾಪಾರಿಗಳಾಗಿರ್ಬೋದು, ಎಲ್ಲರೂ ಜೊತೆ ಸೇರಿ ಇವತ್ತು ಆ ಥರ ಈ ಪ್ರತಿಭಟನೆನ ಸಕ್ಸಸ್ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.